My channel first time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಬಂದ್ಬಿಟ್ಟು ಸ್ವಲ್ಪ ಕೆಮ್ಮಾಗ್ಬಿಟ್ಟಿದೆ ಫ್ರೆಂಡ್ಸ್, ಗಂಟ್ಲೆಲ್ಲ ಕಟ್ಕೊಂಡ್ಬಿಟ್ಟಿದೆ. ಅದಕ್ಕೋಸ್ಕರ ಹುರುಳಿಕಾಳು ತೊಗೊಂಡಿದ್ದೀನಿ ನೋಡಿ. ಹುರುಳಿಕಾಳು ಉಪ್ಸಾರು ಮಾಡೋಣ ಅಂತ. ಕೆಮ್ಮು ಬಂದಾಗ ಸ್ವಲ್ಪ ಕೋಲ್ಡ್ ಆದಾಗ ಹುರುಳಿಕಾಳು ಉಪಯೋಗಿಸಿದ್ರೆ ಬೇಗ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಹುರಿದ್ಬಿಟ್ಟು ಉಪ್ಸಾರು ಮಾಡೋಣ ಅಂದ್ಬಿಟ್ಟು ಹುರುಳಿಕಾಳು ತೊಗೊಂಡಿದ್ದೀನಿ. ಹುರುಳಿಕಾಳಿಗೆ ಹೀರೆಕಾಯಿ ಇತ್ತು, ಹೀರೆಕಾಯಿ ಮತ್ತು ಟೊಮೊಟೊ ಈರುಳ್ಳಿ ತೊಗೊಂಡಿದ್ದೀನಿ. ಹೀರೆಕಾಯಿ ಇದ್ರೂ ಚೆನ್ನಾಗಿರುತ್ತೆ, ತರಕಾರಿ ಹಾಕ್ತಿದ್ದೆ ಆಮೇಲೆ ಹೀರೆಕಾಯಿನೂ ಇತ್ತಲ್ಲ, ಅದು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹೀರೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಖಾರ ರುಬ್ಬಕ್ಕೆ ಖಾರ ಇರಲಿಲ್ಲ ಫ್ರೆಂಡ್ಸ್, ಇದು ಒಣಮೆಣ್ಸಿನ್ಕಾಯಿ ಖಾರನೇ ರುಬ್ತಾ ಇದ್ದೀನಿ. ಕೆಮ್ಮಿದೆಯಲ್ಲ, ಸ್ವಲ್ಪ ಒಣಮೆಣ್ಸಿನ್ಕಾಯಿನೇ ಉಪಯೋಗಿಸಿದ್ರೆ ಒಳ್ಳೆಯದು. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಅವಾಯ್ಡ್ ಮಾಡಬೇಕು ಕೆಮ್ಮು ಕೋಲ್ಡ್ ಇದ್ದಾಗ. ಇದು ಜಾಸ್ತಿ ಖಾರನೂ ಇಲ್ಲ, ಮೀಡಿಯಮ್ ಆಗಿರುತ್ತಲ್ಲ ಆ ಮೆಣಸಿನ್ಕಾಯಿ. ಇದು ಫುಲ್ಲು ಖಾರ ಇರೋ ಮೆಣಸಿನ್ಕಾಯಿ ತೊಗೊಬೇಡಿ, ಈ ಥರ ಮೀಡಿಯಮ್ ಆಗಿರೋ ತಗೊಳ್ಳಿ. ಉಪ್ಸಾರು ಖಾರಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಒಂಚೂರು ತೆಂಗಿನಕಾಯಿ ತೊಗೊಂಡಿದ್ದೀನಿ, ಇದು ಹುರ್ಕೋಬೇಕು ಮೆಣಸಿನ್ಕಾಯಿ ಜೊತೆಲಿ. ಇದು ಕೊತ್ತಂಬರಿ ಸೊಪ್ಪು, ಇದು ಹುಣಸೆಹಣ್ಣು, ಜೀರಿಗೆ, ಮೆಣಸು ಮತ್ತು ಉಪ್ಪು, ಬೆಳ್ಳುಳ್ಳಿ ಎಲ್ಲ ತೊಗೊಂಡಿದ್ದೀನಿ. ಇದಿಷ್ಟು ರುಬ್ಕೊಳ್ಳೋಕ್ಕೆ. ಫಸ್ಟ್ ಇವಾಗ ನಾನು ತೆಂಗಿನಕಾಯಿ ಮತ್ತು ಮೆಣಸಿನ್ಕಾಯಿ ಹುರ್ಕೋಬೇಕು. ಅದ್ರ ಜೊತೆಗೆ ಹುರುಳಿಕಾಳನ್ನ ಹುರ್ಕೊಂಡು ಇದು ಉಪ್ಸಾರು ಮಾಡ್ಕೊಳ್ಳೋದು, ಇದು ಖಾರ ರುಬ್ಕೋಬೇಕು. ಬನ್ನಿ ಹೇಗೆ ಮಾಡೋದು ನೋಡೋಣ. ನೋಡಿ ಫ್ರೆಂಡ್ಸ್, ಬಾಣಲೆ ಇಟ್ಟಿದ್ದೀನಿ. ಇವಾಗ ಇದನ್ನು ಫಸ್ಟು ಹುರುಳಿಕಾಳು ಹುರ್ಕೊಂಡ್ಬಿಡ್ತೀನಿ, ಆಮೇಲೆ ಮೆಣಸಿನ್ಕಾಯಿ ಹುರಿತೀನಿ. ಸ್ಟವ್ ಹಚ್ಕೊಂಡಿದ್ದೀನಿ. ಹುರುಳಿಕಾಳು ಕ್ಲೀನ್ ಮಾಡ್ಕೊಂಡಿದ್ದೀನಿ, ಇದು ಹುರ್ಕೊಳ್ಳೋಣ. ಇದನ್ನು ಹುರುಳಿಕಾಳು ಹುರಿದಿಟ್ಟು ಮಾಡೋದೇ ಒಂದು ಚಂದ ಫ್ರೆಂಡ್ಸ್. ಉಪ್ಸಾರು ಅಂದರೆ ಸೂಪರಾಗಿರುತ್ತೆ. ಅದೇ ಥರ ಕೆಮ್ಮು ಬಂದಾಗಲೆಲ್ಲ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಕೆಮ್ಮು, ನೆಗಡಿ, ಜ್ವರ ಬಂದಾಗ ಈ ಥರ ಹುರುಳಿಕಾಳು ಉಪ್ಸಾರು ಮಾಡಿದ್ರೆ ಹೀಟು ಚೆನ್ನಾಗಿ ಬೇಗ ಕಮ್ಮಿ ಆಗುತ್ತೆ ಅಂದ್ಬಿಟ್ಟು ಹೇಳ್ತಾರೆ. ಅದಕ್ಕೋಸ್ಕರ ನಾನು ಇವತ್ತು ಉಪ್ಸಾರು ಮಾಡ್ತಾಯಿದ್ದೀನಿ. ಸಖತ್ ಕೋಲ್ಡ್ ಆಗ್ಬಿಟ್ಟಿದೆ, ಗಂಟಲೆಲ್ಲ ಕಟ್ಕೊಬಿಟ್ಟಿದೆ ನೋಡಿ, ವಾಯ್ಸೆಲ್ಲ ಒಂಥರ ಆಗಿದೆ. ಅದಕ್ಕೋಸ್ಕರ ಉಪ್ಸಾರೇ ಮಾಡಿಬಿಡೋಣ. ಎಲ್ರಿಗೂ ಇವಾಗ ಕೋಲ್ಡ್ ಜಾಸ್ತಿ ಇದೆಯಲ್ಲ, ಎಲ್ರಿಗೂ ಒಳ್ಳೇದು ಅಂದ್ಬಿಟ್ಟು ಉಪ್ಸಾರೇ ಮಾಡ್ತಾಯಿದ್ದೀನಿ. ನಾರ್ಮಲಿ ಮೊಳಕೆ ಕಾಳು ಮಾಡ್ತೀವಿ, ಉಪ್ಸಾರು ಬಸ್ಬಿಟ್ಟು ಮಾಡ್ತೀವಿ. ಇದು ಉಪ್ಸಾರು ಹಾಗೇನೆ ಬೇಕು ಅಂದರೆ ಬಸ್ಬಿಟ್ಟು ಒಗ್ಗರಣೆ ಮಾಡ್ಕೋಬೋದು, ಇಲ್ಲಾಂದ್ರೆ ಈ ಥರನೂ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಚೆನ್ನಾಗಿ ಹುರ್ಕೋಬೇಕು. ನೋಡಿ ಫ್ರೆಂಡ್ಸ್, ಇದಾಗಿದೆ, ಚಿಟಪಟ ಅಂತ ಇದೆ. ಇದಾದರೆ ಚೆನ್ನಾಗಿರುತ್ತೆ. ಈ ಥರ ತಿನ್ನೋಕೆ ಏನೋ ಒಂಥರ ಹೀಗೆ ತಿನ್ಬೋದು ಇದನ್ನ. ಹುರುಳಿಕಾಳು ಚೆನ್ನಾಗಿ ಫ್ರೈ ಆಗಿದೆ ನೋಡಿ, ಗಮ್ ಅಂತ ಇದೆ ಸ್ಮೆಲ್ಲು. ಹುರುಳಿಕಾಳು ಚಿಟಪಟ ಅಂದ್ಕೊಂಡು ಗಮ್ ಅಂತ ಇದೆ. ಈ ಥರ ಮಾಡಿಕೊಂಡ್ರೆ ಸಾಕು. ಸೈಡ್ಗೆ ಹಾಕೋತೀನಿ. ಇವಾಗ ಇದಕ್ಕೇನೆ ನಾನು ಈ ಮೆಣಸಿನ್ಕಾಯಿ ಕಡ್ಡಿ ಇದಕ್ಕೆ ಮುರಿದಿಲ್ಲ, ಹಂಗೆ ಹುರಿತಾ ಇದ್ದೀನಿ. ಕಡ್ಡಿನ ಆಮೇಲೆ ಮುರ್ಕೊಳ್ಳೋಣ, ಇಲ್ಲ ಘಾಟ್ ಬಂದ್ಬಿಡುತ್ತೆ. ಹಂಗಾಗಿ ಮೆಣಸಿನ್ಕಾಯಿ ಹಂಗೆ ಹುರ್ಕೋತೀನಿ. ನಾವು ಸ್ವಲ್ಪ ಜಾಸ್ತಿನೇ ಮಾಡ್ಕೋತೀನಿ ಖಾರ. ಯಾವಾಗಲಾದರೂ ಬೇಕು ಅಂದರೆ ಉಪ್ಸಾರಿದ್ರೆ ಏನಾದರೂ ಬೇಳೆ ಉಪ್ಸಾರು ಆ ಥರ ಏನಾದರೂ ಮಾಡ್ಕೊಬೋದು ಅಂದ್ಬಿಟ್ಟು ಖಾರ ಸ್ವಲ್ಪ ಜಾಸ್ತಿ ಸಣ್ಣ ಉರಿ ಮಾಡ್ಕೊಳ್ಳಿ. ಸೀದೋಗೋದೆಲ್ಲ ಘಾಟ್ ಬಂದ್ಬಿಡುತ್ತೆ. ಮೊದಲೇ ಕೆಮ್ಮು ಬೇರೆ ಇದೆಯಲ್ಲ, ಇನ್ನೂ ಘಾಟಾದರೆ ಕೆಮ್ಮು ತಡೆಯೋಕ್ಕಾಗಲ್ಲ.
ಓಕೆ, ಸಣ್ಣ ಮಾಡಿಕೊಂಡು ಸ್ವಲ್ಪ ಸಣ್ಣವಾಗಿ ಕಟ್ ಮಾಡ್ಕೊಳ್ಳೋಣ. ಇದಾದಮೇಲೆ ಆ ತೆಂಗಿನಕಾಯಿ ಒಂದು ಫ್ರೈ ಮಾಡ್ಕೊಂಡ್ರೆ ಸಾಕು. ಇನ್ನೇನು ಬೇರೆ ಇದೆಲ್ಲ ಹುರಿಯೋಷ್ಟಿದೆಯಲ್ಲ, ಅದೆಲ್ಲ ಹಂಗೆ ಹಸಿದೆ ಹಾಕೋದು. ಇದನ್ನು ಹುರ್ಕೊಂಡ್ಬಿಟ್ಟು ರುಬ್ಕೋಬೇಕು. ಮಾಮೂಲಿ ಹುರುಳಿಕಾಳು, ಹೀರೆಕಾಯಿ, ಟೊಮೊಟೊ, ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಕುಕ್ಕರಲ್ಲಿ ಇಟ್ಬಿಟ್ರೆ ಒಂದೆರಡು ವಿಸಿಲ್ ಕೂಗ್ಸಿದ್ರೆ ಇದು ಹುರುಳಿಕಾಳಲ್ವ, ಒಂದು 2-3 ವಿಸಿಲೇ ಕೂಗಿಸ್ಬೇಕು ಜಾಸ್ತಿನೇ. ಹುರುಳಿಕಾಳು ಚೆನ್ನಾಗಿ ಬೇಯಬೇಕಲ್ವಾ. ನೋಡಿ ಫ್ರೆಂಡ್ಸ್, ಕೆಮ್ಮು ಸ್ಟಾರ್ಟ್ ಆಗೋಯ್ತು. ತೆಗೆದು ಈಗ ತೆಂಗಿನಕಾಯಿ ಒಂದು ಹುರ್ಕೋತೀನಿ ಅಷ್ಟೇ. ಅಷ್ಟು ಸಾಕು. ಒಂದು ಬಿಸಿ ಮಾಡ್ಕೊಂಡ್ರೆ ಸಾಕು. ಒಂದು ಬಿಸಿ ಮಾಡ್ಕೊಂಡ್ರೆ ಸಾಕು. ನೋಡಿ ಫ್ರೆಂಡ್ಸ್, ಈಗ ಹುರುಳಿಕಾಳು ಹುರ್ಕೊಂಡಿದ್ದೀನಲ್ಲ, ಇವಾಗ ಇದನ್ನು ಹಾಕೋತಾ ಇದ್ದೀನಿ. ಇದು ಹಾಗೆ ತಿನ್ಬೋದು, ಹಲ್ಲು ಗಟ್ಟಿಯಾಗಿರ್ಬೇಕಷ್ಟೇ, ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಈರುಳ್ಳಿನ ಇದು ಟೊಮೆಟೊನ ಕಟ್ ಮಾಡ್ಕೋತಾ ಇದ್ದೀನಿ. ಇವಾಗ ಇದನ್ನೆಲ್ಲ ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಎಲ್ಲ ಹಾಕೋತಾ ಇದ್ದೀನಿ. ಇವಾಗ ಇದನ್ನ ಕುಕ್ಕರಲ್ಲಿ ಇಟ್ಬಿಟ್ಟು ಒಂದು 2-3 ವಿಸಿಲ್ ಕೂಗಿಸಿದ್ರೆ ಆಯಿತು. ನೀರು ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಕೂಗಿಸ್ಕೊಂಡ್ರೆ ಆಯಿತು, ಉಪ್ಸಾರು ರೆಡಿ ಆಗುತ್ತೆ. ನೋಡಿ, ಇವಾಗ ಇದಕ್ಕೆ ಉಪ್ಪು ಹಾಕ್ಬಿಟ್ಟು ಕೂಗ್ಸೋಣ. ಕೂಗಿದ್ಮೇಲೆ ನೋಡಿಕೊಂಡು ಉಪ್ಸಾರು ಖಾರದ ನೀರೆಲ್ಲ ಹಾಕಿದ್ರೆ ಸರಿ ಹೋಗುತ್ತೆ. ಈಗ ಇದು ವಿಸಿಲ್ನ ಮುಚ್ಚಿಬಿಟ್ಟು ಕೂಗ್ಸೋಣ. ಅಷ್ಟೇ ಸಾಕು. ಇವಾಗ ಇದು ಕೂಗಿದ್ರೆ ಉಪ್ಸಾರು ರೆಡಿ ಆಗುತ್ತೆ. ಕೂಗ್ಲಿ ಇದು.